ಶ್ರೀ ಕ್ಷೇತ್ರ ಹುಲಿಯೂರುದುರ್ಗ ಹತ್ತು ಹಲವಾರು ಐತಿಹಾಸಿಕ ಹಿನ್ನೆಲೆ ಹಾಗೂ ವಿಸ್ಮಯ ಶಕ್ತಿಗಳನ್ನು ಒಳಗೊಂಡ ದೇವಾಲಯಗಳನ್ನು ತನ್ನ ಮಡಿಲಲ್ಲಿ ಇಳಿಸಿಕೊಂಡು ಸಹಸ್ರಾರು ಯಾತ್ರಿಕರನ್ನ, ಭಕ್ತರನ್ನ ತನ್ನತ್ತ ಸೆಳೆಯುತ್ತಾ ನಾಡಿನಾದ್ಯಂತ ಅಭೈತ್ಯ ಕೋಟೆ, ವ್ಯಾಘ್ರಪುರ, ಕುಂಬಿ ಬೆಟ್ಟ ಹೀಗೆ ನಾನಾ ನಾಮಾಂಕಿತಗಳಿಂದ ಜನಪ್ರಿಯತೆ ಪಡೆದಿರುವ ಹಾಗೂ ಪಡೆಯುತ್ತಿರುವ ಹುಲಿಯೂರುದುರ್ಗ kempegowda ರ ಕಾಲದಲ್ಲಿ ನಿರ್ಮಾಣಗೊಂಡ ಕೋಟೆ ಎಂಬುದೇ ನಮ್ಮ ನಾಡಿನ ಹೆಮ್ಮೆ. ಹುಲಿಯೂರುದುರ್ಗ ಕೋಟೆಯ ಹೆಬ್ಬಾಗಿಲಿನ ಕೋಟೆ ಆಂಜನೇಯ ಸ್ವಾಮಿಗೆ ನಮಿಸಿ ದರ್ಶನವನ್ನ ಪಡೆದು ಹುಲಿಯೂರುದುರ್ಗ ಬೆಟ್ಟದ ದಾರಿಯಲ್ಲಿ ಸಾಗುವ ಪ್ರಾರಂಭದಲ್ಲಿ ನಾಡು ನುಡಿ ಸಂಸ್ಕೃತಿಯ ಇತಿಹಾಸವನ್ನ ಪ್ರಸ್ತುತ ಪೀಳಿಗೆಯ ಶಾಲಾ ಮಕ್ಕಳಲ್ಲಿ ಪ್ರೇರೇಪಿಸುವಂತೆ ಮಾಡಿದ ಡಾಕ್ಟರ್ HM ಕೃಷ್ಣಮೂರ್ತಿರವರ ಕೈಂಕರ್ಯ ಶ್ಲಾಘನೀಯ.
ಜಯ karnataka, ಜಯ karnataka,
ಜಯ karnataka, ಜಯ karnataka,
ಜಯ karnataka ಮಾತೆ,
ಜಯ karnataka ಮಾತೆ.
ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ಹುಲಿಯೂರುದುರ್ಗ ಬೆಟ್ಟಕ್ಕೆ ಹೋಗುವ ಮಾರ್ಗದಲ್ಲಿ ಸ್ಥಳೀಯರು ಹಾಗೂ ಶಾಲಾ ಮಕ್ಕಳೊಂದಿಗೆ nadaprabhu kempegowda ರಿಗೆ ಹಾಗೂ ಗ್ರಾಮದೇವತೆ ಹುಲಿಯೂರಮ್ಮ ದೇವಿಗೆ ಜಯಘೋಷವನ್ನ ಕೂಗುತ್ತಾ ಹುಲಿಯೂರುದುರ್ಗ ಬೆಟ್ಟವನ್ನ ಹತ್ತಲು ಪ್ರಾರಂಭಿಸಿದ ಸಮೀಕ್ಷಣ ರೋಚಕ ಹಾಗೂ ರೋಮಾಂಚನೀಯ. ಹುಲಿಯೂರುದುರ್ಗ ಬೆಟ್ಟದ ಹೆಬ್ಬಾಗಿಲಿನ ಕೋಟೆ ಆಂಜನೇಯ ದೇವಾಲಯದಿಂದ ಸುಮಾರು 200 ಮೀಟರ್ ಸಾಗಿದರೆ ಶ್ರೀ ಕುಂಬಿ ಮಹಾಗಣಪತಿಯ ದರ್ಶನವನ್ನ ಪಡೆಯಬಹುದು. ಹುಲಿಯೂರುದುರ್ಗ ಬೆಟ್ಟವು ನೋಡಲು ಬಿಂದಿಗೆಯ ಆಕಾರ ಅಥವಾ ಕುಂಭದ ಆಕಾರದಲ್ಲಿ ಕಾಣುವುದರಿಂದ ಸದರಿ ಬೆಟ್ಟವನ್ನ ಕುಂಬಿ ಬೆಟ್ಟವೆಂದೇ ಕರೆಯುವುದು ರೂಢಿಯಲ್ಲಿದೆ. ಹುಲಿಯೂರುದುರ್ಗ ಬೆಟ್ಟದ ಮಡಿಲಲ್ಲಿರುವ ಗಣಪತಿಯನ್ನು ಸಹ ಕುಂಬಿ ಮಹಾಗಣಪತಿ ಎಂದು ಕರೆಯುತ್ತಾರೆ.
ನಾಡು, ನುಡಿ, ಸಂಸ್ಕೃತಿ, ಸಂಪ್ರದಾಯ, ಪರಂಪರೆಯ ನೆಲೆಗಟ್ಟಿನ ಇತಿಹಾಸವನ್ನು ತಿಳಿಯಲು ಹಾಗೂ ಅರಿಯಲು ಹಿಂಜರಿಯುತ್ತಿರುವ ಪ್ರಸ್ತುತ ಯುವ ಪೀಳಿಗೆಯೊಂದಿಗೆ ಐತಿಹಾಸಿಕ ಇತಿಹಾಸ ಹೊಂದಿರುವ kempegowda ರ ಆಳ್ವಿಕೆಯಲ್ಲಿ ಭವ್ಯ ಅಭೇದ್ಯ ಕೋಟೆಯಾಗಿ ನಿರ್ಮಾಣಗೊಂಡು ಐತಿಹಾಸಿಕ ಪ್ರವಾಸಿ ಕ್ಷೇತ್ರವಾಗಿರುವ ಹುಲಿಯೂರುದುರ್ಗ ಕೋಟೆಯ ತಪ್ಪಲಿನ ಬೆಟ್ಟವನ್ನು ಹುಲಿಯೂರುದುರ್ಗದ ಶ್ರೀ ಜ್ಞಾನಭಾರತಿ ಪಾಠಶಾಲೆಯ ಮಕ್ಕಳೊಂದಿಗೆ ಹೆಜ್ಜೆ ಹಾಕಿದ ಡಾಕ್ಟರ್ HM ಕೃಷ್ಣಮೂರ್ತಿರವರ ಮನುಕುಲದ ಸಾಮಾಜಿಕ ಕೈಂಕರ್ಯಗಳು ಮನುಕುಲಕ್ಕೆ ಆದರ್ಶವಾಗಿವೆ.
Abhinava Kempegowda ರಿಗೆ, nadaprabhu ಮೇವಗಡಿ kempegowda ರಿಗೆ, Magadi kempegowda ರಿಗೆ, ದುರ್ಗಾ kempegowda ರಿಗೆ.
ಇದು ಕೆಂಪೇಗೌಡರ ಕಾಲದ್ದು. ಸ್ವಲ್ಪ ಹೆಚ್ಚು ಕಮ್ಮಿ ಒಂದು 150 ವರ್ಷದ ಮೇಲೆ ಆಗಿರಬೇಕು ಅಂತ ಅಂದ್ಕೊಂಡಿದ್ದೀವಿ. ಇದು ಮುಂಚೆ ಇಲ್ಲಿ ಏನೂ ಇರಲಿಲ್ಲ. ಅಲ್ಲಿ ಬರೀ ಒಂದು 3 ಕಂಬ ಹಾಕ್ಬಿಟ್ಟು ಅದ್ರ ಮೇಲೆ ಚಪ್ಪಡಿ ಹಾಕ್ಬಿಟ್ಟು ಚಿಕ್ಕದಾಗಿ ಮಂಟಪ ಥರ ಮಾಡ್ಕೊಂಡಿದ್ರು. ಈಗ ಸ್ವಲ್ಪ ಅಭಿವೃದ್ಧಿ ಮಾಡ್ಕೊಂಡು ಸ್ವಲ್ಪ ಅಷ್ಟೇ ಇಷ್ಟೇ ಸ್ವಲ್ಪ ಅಭಿವೃದ್ಧಿ ನಡೀತಾ ಇದೆ. ಪ್ರತಿ ಸೋಮವಾರ ಪೂಜೆ ನಡೆಯುತ್ತೆ, ಪ್ರತಿ ಸಂಕಷ್ಟ ಹೊತ್ತಲ್ಲಿ ಪೂಜೆ ನಡೆಯುತ್ತೆ. ಹೆಂಗಸರುಗಳ ಸಂಖ್ಯೆ ಜಾಸ್ತಿ ಬರ್ತಾರೆ, ಭಕ್ತಾದಿಗಳು ಜಾಸ್ತಿ ಬರ್ತಾರೆ.
ಹುಲಿಯೂರುದುರ್ಗ ಬೆಟ್ಟದ ಶ್ರೀ ಕುಂಬಿ ಮಹಾಗಣಪತಿಯು ಬಂಡೆಯಲ್ಲಿ ಉದ್ಭವವಾಗಿದ್ದು, ಸ್ಥಳೀಯ ಹಿರಿಕರು ಹಾಗೂ ಸ್ಥಳೀಯ ಅರ್ಚಕರ ಅಭಿಪ್ರಾಯದಂತೆ ಪೂರ್ವದಲ್ಲಿ 1 ಅಡಿ ಅಳತೆಯಲ್ಲಿದ್ದ ಪುಟ್ಟ ಉದ್ಭವ ಕುಂಬಿ ಮಹಾಗಣಪತಿಯು ಪ್ರಸ್ತುತವಾಗಿ 5.5 ಅಡಿ ಬೆಳೆದಿರುವುದು ಹಾಗೂ ಬೆಳೆಯುತ್ತಲೇ ಇರುವುದು ಕುಂಬಿ ಮಹಾಗಣಪತಿಯ ವಿಸ್ಮಯಕಾರಿ ಪವಾಡವಾಗಿದೆ. ಅಲ್ಲದೆ ಈ ಪುಣ್ಯ ಸ್ಥಳದಲ್ಲಿ ಭಕ್ತರು ಬಂದು ಕುಂಬಿ ಮಹಾಗಣಪತಿಯ ಬಳಿ ತಮ್ಮ ಕಷ್ಟ ಕಾರ್ಪಣ್ಯಗಳಿಂದ ಮುಕ್ತಿ ಕೊಡುವಂತೆ ಬೇಡಿದರೆ ಆ ಬೇಡಿಕೆ ಫಲಿಸುತ್ತದೆ ಎಂಬುದು ಇಲ್ಲಿನವರ ಬಲವಾದ ನಂಬಿಕೆಯಾಗಿದೆ.
ಈ ವರಸಿದ್ಧಿ ವಿನಾಯಕ ಕೆಂಪೇಗೌಡರ ಕಾಲದಲ್ಲಿ ಒಂದು ಚಿಕ್ಕ ಬಂಡೆಯಲ್ಲಿ ಉದ್ಭವವಾದಂಥ ಮೂರ್ತಿ ಇವತ್ತು 5.5 ಅಡಿ ಎತ್ತರ ಬೆಳೀತಾ ಇದೆ. ಈ ಬೆಳೆದ ಹಾಗೆ ಇಲ್ಲಿಯ ಜನತೆ ಭಗವಂತನನ್ನು ಪ್ರೀತಿಸೋದಕ್ಕೆ, ಪೂಜೆ ಮಾಡಲಿಕ್ಕೆ, ಅವರ ಬೇಡಿದ ವರಗಳನ್ನು ಬೇಡಲಿಕ್ಕೆ ಇವತ್ತು ಹುಲಿದುರ್ಗದ ಬೆಟ್ಟದ ಮೇಲೆ ತಪ್ಪಲಿನಿರುವಂಥ ಕುಂಬಿ ಗಣಪತಿಯನ್ನು ಪೂಜೆ ಮಾಡಲು ಸಾಕಷ್ಟು ಜನ ಭಕ್ತಾದಿಗಳು ಬರ್ತಾ ಇದ್ದಾರೆ ಅನ್ನುವಂಥ ವಿಚಾರವನ್ನು ಇಲ್ಲಿನ ಅರ್ಚಕರು ಇವತ್ತು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಇವತ್ತು ನಾನು ಹಿಂದೆ ಬಂದಂಥ ಗಣೇಶನಿಗೂ ಇವತ್ತು ನೋಡುವಂಥ ಗಣೇಶನಿಗೂ ಅಜಗಜಾಂತರ ವ್ಯತ್ಯಾಸ ನಮಗೂ ಸಹ ಕಾಣ್ತಾ ಇದೆ. ಅದು ಸತ್ಯವಾದ ಮಾತು, ಕಂಡಂಥ ವಿಷಯ. ಬಂಧುಗಳೇ, ಈ ವರಸಿದ್ಧಿ ವಿನಾಯಕನ ಅನುಗ್ರಹ ಇದ್ದರೆ ಯಾವುದೇ ವಿಘ್ನಗಳು ಬಾರದೆ ದೂರ ಆಗ್ತವೆ. ವಿಘ್ನೇಶ್ವರನಿಗೆ ನಾವು ಸ್ಮರಣೆಯನ್ನು ಮಾಡಿದ್ರೆ ವಿದ್ಯೆ, ಬುದ್ಧಿ, ಸಂಸ್ಕಾರ, ಸಂಸ್ಕೃತಿ ಎಲ್ಲವೂ ಲಭಿಸುವಂಥ ಭಗವಂತ, ಏಕೈಕ ಭಗವಂತ, ಎಲ್ಲರೂ ಮೆಚ್ಚಿದಂಥ ಭಗವಂತ, ಎಲ್ಲರಿಗೂ ಪೂಜೆಗೆ ಆದ್ಯತೆಯನ್ನು ಪಡೆದಂಥ ಭಗವಂತ ಅಂದರೆ ಅದು ವರಸಿದ್ಧಿ ವಿನಾಯಕ. ಇವತ್ತು ಈ ಒಂದು ಮೂರ್ತಿ 600-700 ವರ್ಷದ ವಿಘ್ನೇಶ್ವರ ಇವತ್ತು 5.5 ಅಡಿ ಎತ್ತರ ಬೆಳೆದು ನಿಂತಿದ್ದಾರೆ. ಇದೇ ಥರ ಮತ್ತೊಂದು ಮೂರ್ತಿ ನಾನು ಕಂಡಂಥ ಜೀವನದಲ್ಲಿ ನೋಡಿದಂಥ ಒಂದು ಆಂಧ್ರ ಪ್ರದೇಶದ ಒಂದು ಚಿತ್ತೂರಿನ ಭಾಗದಲ್ಲೊಂದಿದೆ. ಆ ದೇವರು ಬಾವಿ ಒಳಗಡೆ ಉದ್ಭವವಾಗಿದ್ದು. ಆ ಬಾವಿಗೆ ಹೋದಾಗ ಗದ್ದೆಯಲ್ಲಿ ಹೋಗಿ ಆ ಕೆಳಗಡೆ ಒಂದು ಸಿಂಬಿ ಇಟ್ಟಿರೋ ಅದನ್ನ ಎತ್ಬಿಟ್ಟು ಆ ಭಗವಂತನ ಮೂರ್ತಿಗೆ ಕೈ ಹಾಕಿ ಆ ನೀರನ್ನ ತಲೆ ಮೇಲೆ ಚುಮ್ಮಿಸ್ಕೊಂಡು ಬರ್ತಾಯಿದ್ದು. ಅವತ್ತು ಇವತ್ತು ಸಹ ಅದು ಇವತ್ತು 6 ಅಡಿ ಎತ್ತರವಾಗಿ ಬೆಳೆದಿದೆ, ಸುಂದರವಾಗಿದೆ. ಇವತ್ತು ಅದೊಂದು ಯಾತ್ರಾ ಸ್ಥಳವಾಗಿದೆ. ಇವತ್ತು ನಮ್ಮ karnataka ದಲ್ಲಿ ಹುಲಿದುರ್ಗದ ಕೋಟೆಯಲ್ಲಿ ಇಂಥ ಒಬ್ಬ ಅದ್ಭುತವಾದಂಥ ವಿಘ್ನೇಶ್ವರನ ಮೂರ್ತಿ ಉದ್ಭವವಾಗಿ ಬೆಳೀತಾ ಇರೋದು ನಮ್ಮ ನಿಮ್ಮೆಲ್ಲರ ಹೆಮ್ಮೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಆ ಭಗವಂತನ ಕೃಪೆಯಿಂದ ಮಳೆ ಬೆಳೆಯಾಗಿ ಸಮೃದ್ಧಿಯಾಗಲಿ. ಇನ್ನು ಇವತ್ತು ಕೃಷ್ಣಮೂರ್ತಿಯವರ ಅರ್ಚಕರಾದ ಮೇಲೆ ಈ ಗಣೇಶನಿಗೆ ಒಂದು ಪೂಜೆ ಪುನಸ್ಕಾರಗಳನ್ನು ಮಾಡುವ ಮುಖೇನ ಆ ಭಗವಂತನಿಗೆ ಒಂದು ಸ್ವರೂಪದ ಶಕ್ತಿಯನ್ನು ತುಂಬಿದ್ದಾರೆ. ಇಂಥ ಒಂದು ಅರ್ಚಕರಿದ್ದರೆ ಈ ಭಗವಂತನ ಸ್ಮರಣೆಯ ಮುಖೇನ ನಮ್ಮ ಹಿಂದೂ ಸನಾತನ ಧರ್ಮವನ್ನು, ನಮ್ಮ ದೇವಾನು ದೇವತೆಗಳನ್ನು ಸ್ಮರಿಸುವಂಥ ನಿಟ್ಟಿನಲ್ಲಿ, ಮಕ್ಕಳಿಗೆ ತಿಳಿಸುವಂಥ ನಿಟ್ಟಿನಲ್ಲಿ ನಿರಂತರವಾಗಿ ಆ ದೇವರ ಪೂಜೆಯನ್ನು ಮಾಡುವಂಥ ಸಂಸ್ಕಾರವನ್ನು ಮುಂದೆ ಬೆಳೆಸ್ಕೊಂಡು ಹೋಗೋದಕ್ಕೆ ಇಂಥ ಅರ್ಚಕರು ಒಬ್ಬರು ಸಾಕ್ಷಿ ಆಗ್ತಾರೆ ಅಂತ ಹೇಳ್ತಾ ಇವತ್ತು ನಮ್ಮ ಹುಲಿದುರ್ಗಕ್ಕೆ ಬಂದು ಬೆಳಗ್ಗೆಯಿಂದ ಎಲ್ಲ ದೇವಸ್ಥಾನಗಳನ್ನು ಪೂಜೆಗಳನ್ನು ಮಾಡಿಸಿ ಅಲ್ಲಿ ದೇವರ ದರ್ಶನವನ್ನು ಪಡೆದು ಮಕ್ಕಳನ್ನು ಕರ್ಕೊಂಡ್ಬಂದಿದ್ದಾರೆ, ಅವರ ಕೆಲಸ ಬಿಟ್ಟು ಬಂದಿದ್ದಾರೆ, ಜನಪ್ರಿಯ ನಾಯಕರು ಬಂದಿದ್ದಾರೆ, ಎಲ್ಲರೂ ಸಹ ಇಲ್ಲಿ ಬಂದಿದ್ದಾರೆ. ಇವತ್ತು ನಮಗೇನಪ್ಪ ಸಂತೋಷ ಅಂದರೆ, Magadi ಕೆಂಪೇಗೌಡರ ಇತಿಹಾಸವನ್ನು ತೆಗಿಬೇಕು, ತೋರಿಸ್ಬೇಕು, ಈ ಪ್ರಪಂಚ ನೋಡಬೇಕು ಅಂತೇಳಿ ಒಂದು ಕಾರ್ಯಕ್ರಮವನ್ನು AKG TV channel ವತಿಯಿಂದ ಪ್ರಾರಂಭವನ್ನು ಮಾಡಿದ್ದೀವಿ. ಇವತ್ತು ಶಿವಗಂಗೆ ಆಗಿದೆ, ಸಾವನದುರ್ಗ ನಡೀತಾ ಇದೆ. ನಿಮ್ಮ ಹುಲಿದುರ್ಗದ ಪೂರ್ತಿ ಚರಿತ್ರೆ ದೇಶಕ್ಕೆ ತಿಳಿಸುವಂಥ ಕೆಲಸ, ನಿಮ್ಮ ಇತಿಹಾಸವನ್ನು, ಈ ಕೆಂಪೇಗೌಡರು ಕಟ್ಟಿದ ನಾಡನ್ನು ಎಲ್ಲೆಲ್ಲಿ ಏನೇನು ಮಾಡಿದ್ದಾರೆ, ಕೆರೆ ಕಟ್ಟೆ ಗುಡಿಗೋಪುರಗಳನ್ನು ಕಟ್ಟಿದ್ದಾರೆ, ಅವರೆಲ್ಲವನ್ನು ಸಂಕ್ಷಿಪ್ತವಾಗಿ ತಿಳಿಸುವಂಥ ಕೆಲಸ ನೀವು ನೋಡಿ. ಅವತ್ತು ಪುಣ್ಯಾತ್ಮ ಮಾಡೋಗಿದ್ದಾನೆ, ನಾವು ಉಳಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಉಳಿಸ್ಕೊಳ್ಳೋದಕ್ಕೆ ಪ್ರಯತ್ನ ಅಂದರೆ ಮಾಧ್ಯಮಗಳು, ಜನರ ಪ್ರತಿನಿಧಿಗಳ ಹೋರಾಟಗಳು, ಮತ್ತು ಒಂದು ಕೂಗೆದ್ದಾಗ ಮಾತ್ರ ಮತ್ತೆ ನಮ್ಮಲ್ಲಿ ಅಭಿವೃದ್ಧಿ ಕಾಣೋದಕ್ಕೆ ಸಾಧ್ಯವಾಗ್ತದೆ. ಹಿಂದಿನ ಬಾರಿ ಬಂದಾಗ ಒಂದು ಮೆಟ್ಲು ಇರಲಿಲ್ಲ. ಇವತ್ತು ಇಲ್ಲಿನ ಜನನಾಯಕರು ಅನೇಕ ಒಂದು ಶ್ರಮವಹಿಸಿ ಸರ್ಕಾರದಕ್ಕೆ ಒಂದು ಮನವಿಯನ್ನು ಕೊಟ್ಟು ಇವತ್ತೇನೋ ಒಂದು ಅಷ್ಟು ಇಷ್ಟು ಹಣವನ್ನು ತಂದು ವಿಘ್ನೇಶ್ವರನ ನೋಡತಕ್ಕ ಒಂದು ಮೆಟ್ಲುಗಳನ್ನು ಮಾಡಿದ್ದಾರೆ. ಆದರೆ ಇದು ಹಣ ಯಾವುದಕ್ಕೂ ಸಾಲದಿಲ್ಲ. ಇದು ಒಂದು ಪ್ರವಾಸಿ ತಾಣ ಆಗಬೇಕು. ಕನಿಷ್ಠ ಪಕ್ಷ ಒಂದು 25 ಕೋಟಿ ಆದರೂ ತುರ್ತಾಗಿ ಹುಲಿದುರ್ಗಕ್ಕೆ ಬಿಡುಗಡೆ ಮಾಡಿದ್ರೆ ನಿಜವಾಗ್ಲೂ ಏನು ಹಿಂದೆ ಕಟ್ಟಿದಂಥ ಪುಣ್ಯಾತ್ಮರ ಹೆಸರನ್ನು, ನಮ್ಮ ನಾಡನ್ನು, ನಮ್ಮ ಬೆಟ್ಟ ಪರ್ವತಗಳನ್ನು, ಶೈಕ್ಷಣಿಕ ಪರ್ವತಗಳನ್ನು, ಹಸಿರು ಗ್ರೀನ ಪರ್ವತಗಳನ್ನು ನೋಡೋದಕ್ಕೆ ಸಾಧ್ಯವಾಗ್ತದೆ. ಹಾಗಾಗಿ ಸರ್ಕಾರ ಎಚ್ಚೆತ್ತು ಮತ್ತೆ ಶೀಘ್ರವಾಗಿ ಒಂದು 25 ಕೋಟಿ ಹಣವನ್ನು ಹುಲಿದುರ್ಗಕ್ಕೆ ಬಿಡುಗಡೆ ಮಾಡಬೇಕು ಅಂತೇಳಿ ನಾನು ಮನವಿಯನ್ನು ಮಾಡ್ಕೋತೀನಿ. ಎಲ್ಲರೂ ಅವರ ಮನೆ ಬಾಗಿಲಿಗೆ ಹೋಗಿ ಅವರಿಗೆ ಕರಪತ್ರವನ್ನು ಕೊಟ್ಟು, ಮನವಿಯನ್ನು ಕೊಟ್ಟು, ನಮ್ಮ ನಾಡು, ನಮ್ಮ ನುಡಿ, ನಮ್ಮ ಜಲ, ನಮ್ಮ ನೆಲವನ್ನು ಕಾಪಾಡಿದ್ದಂಥ Magadi ಕೆಂಪೇಗೌಡರ ಎಲ್ಲ ಕೋಟೆ ಕೊತ್ತರುಗಳು ಇವತ್ತು ಪ್ರವಾಸೋದ್ಯಮವಾಗಿ ಉಳಿಯಬೇಕು. ಸಾಕಷ್ಟು ಜನ ಬಂದು ಹೋಗ್ತಾ ಇದ್ದಾರೆ, ಯಾವುದೇ ಅನುಕೂಲಗಳಿಲ್ಲ, ಅದಾಗಬೇಕು ಅಂಥೇಳಿ ಆ ವರಸಿದ್ಧಿ ವಿನಾಯಕನ ಮುಖೇನ ಆ ಶಕ್ತಿಯನ್ನು ಆ ಭಗವಂತ ನಮಗೆ ಕೊಡಲಿ. ಆ ಪ್ರಶಕ್ತಿ ನಿಮ್ಮೆಲ್ಲರ ಶಕ್ತಿಯಾಗಿ ನನಗೂ ಸಿಕ್ಕಲಿ. ಹಾಗಾಗಿ ಮುಂದಿನ ಹೋರಾಟಕ್ಕೆ ನೀವೆಲ್ಲರೂ ಒಂದು ಸ್ಫೂರ್ತಿ ಅಂತೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಅಷ್ಟೇ ಅಲ್ಲದೆ ಭಕ್ತರು ನೂತನ ಮನೆ ನಿರ್ಮಾಣ ಮಾಡಲು, ಕೊಳವೆ ಬಾವಿ ಕೊರೆಸಲು ಹಾಗೂ ಭೂಮಿಗೆ ಸಂಬಂಧಿಸಿದಂಥ ಕಾರ್ಯಗಳನ್ನು ಯಶಸ್ವಿಗೊಳಿಸುವಂತೆ ಕುಂಬಿ ಮಹಾಗಣಪತಿಯಲ್ಲಿ ಸಂಕಲ್ಪ ಮಾಡಿ ಹರಕೆ ಹೊತ್ತರೆ ಬೇಡಿದ ಕಾರ್ಯಗಳು ಶೀಘ್ರದಲ್ಲೇ ಸುಲಲಿತವಾಗಿ ಈಡೇರುತ್ತವೆ ಎಂಬುದು ಈ ಪುಣ್ಯ ಸ್ಥಳದ ವಿಶೇಷವಾಗಿದೆ. ಈ ಪುಣ್ಯ ಸ್ಥಳದ ವಿಶೇಷವಾಗಿದೆ. ಮುಂದಿನ ಸಂಚಿಕೆಯಲ್ಲಿ
ಎರಡು ಕಟ್ಟೆ ಇದೆ, ಅಕ್ಕ ತಂಗಿಯರ ಕಟ್ಟೆ ಅಂತ. ಇವತ್ತು ಮಳೆಗಾಲ ಎಲ್ಲ ಕಮ್ಮಿ ಆಗಿದೆ. ಇವೆಲ್ಲ ಜೀವಂತವಾಗಿ ಆವತ್ತಿನ ಕಾಲದಲ್ಲಿ, ಧರ್ಮದ ಕಾಲದಲ್ಲಿ ಜೀವಂತ ಕೊಳಗಳಾಗಿದ್ದು. ಕುದುರೆ ಕಟ್ಟಲಿಕ್ಕೆ ಲಾಯಗಳನ್ನು ಮಾಡಿದ್ರು ಅಂತ ಇಲ್ಲಿನ ಜನ ಹೇಳ್ತಾರೆ.
ಕೆಂಪೇಗೌಡರಿಗೆ, ಹುಲಿ ದುರ್ಗಮ್ಮ ಜಯಂತಿಗೆ.